ತೆಂಗೆಲ್ಲ ತೂಗ್ಯಾವೆ ತಂಗಾಳಿಗೆ ತಂಗಾಳಿಗೆ, ಸಂಕ್ರಾಂತಿ ಬಂದೈತೆ ನಮ್ಮೂರಿಗೆ ನಮ್ಮೂರಿಗೆ, ಮನೆ ಮಂದಿ ಒಂದಾಗಿ ಸಂಭ್ರಮದಿ ನಲಿದಾಡಿ ಹಬ್ಬವ ಮಾಡ್ಯಾವೆ ಹರುಷದಿಂದ, ಹಬ್ಬವ ಮಾಡ್ಯಾರೆ ಹರುಷದಿಂದ. ಅರೆ ಇದೇನ್ರಿ, ಸಂಕ್ರಾಂತಿ ಮುಗಿದು ತಿಂಗಳು ತಿಂಗಳು ಕಳೀತು, ಈಗ ಸಂಕ್ರಾಂತಿ ಬಂದೈತೆ ಅಂತ ಹಾಡು ಹೇಳ್ತಿದ್ದೀರಲ್ಲ, ಎಂತ ಹೇಳಬೇಕು ನಿಮ್ಮ ಮಾತಿಗೆ ಅಂತ. ನಿಮ್ಗೊಂದು ಸಮಯ ಸಂದರ್ಭ ಏನೂ ಇಲ್ವಾ? ಅಷ್ಟಷ್ಟು ಉದ್ದ ಭಾಷಣ ಬಿಗಿತಿದ್ರಿ, ಆ ಸಮಯಕ್ಕೆ ಸರಿಯಾಗಿ ಮಾತಾಡಬೇಕು ಅಂತ. ಆದ್ರೆ ಆ ಎಲ್ಲ ಭಾಷಣ ಎಲ್ಲಿ ಹೋಯ್ತು, ಈಗೇನು ಹೀಗೆ ಮಾಡ್ತಿದ್ದೀರಿ ಅಂತ ಕೇಳ್ತೀರಾ? ಅಲ್ಲ ಮಾರಾರೆ, ಮೊನ್ನೆ ಒಂದು ಚುಟುಕು ಕಾರ್ಯಕ್ರಮ, ಅಂದರೆ ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ಅಧ್ಯಕ್ಷಗಿರಿಗೆ ನನ್ನನ್ನು ಕರೆದಿದ್ರು ಗೋಷ್ಠಿಗೆ. ಆ ಅಧ್ಯಕ್ಷಗಿರಿಯಲ್ಲಿ ನನಗೂ ಒಂದು ಸ್ಫೂರ್ತಿ ಬಂತು, ಎಲ್ಲ ಸಣ್ಣ ಸಣ್ಣ ಚುಟುಕಗಳನ್ನು ಹಾಡುವ ಅಂತ. ಹಾಗಾಗಿ ನನಗೀಗ ಇತ್ತೀಚೆಗೆ ಮೊನ್ನೆ ಮೊನ್ನೆ ಮುಗೀತಲ್ಲ ಸಂಕ್ರಾಂತಿ, ಹಾಗಾಗಿ ಸಂಕ್ರಾಂತಿಯ ಬಗ್ಗೆ ಒಂದು ಚುಟುಕ ಹಾಡುವ ಅಂತ ಆಸೆ ಆಯ್ತು ಅಷ್ಟೇ. ಆದರೆ ಅದಷ್ಟೇ ಅಲ್ಲ, ನಮಗೀಗ ನೋಡಿ ಇದರಲ್ಲಿ ಈ ಒಂದು ಸಂಕ್ರಾಂತಿಯನ್ನು ನಾವು ಸೂರ್ಯ ದೇವರ ಹಬ್ಬ ಅಂತ ಹೇಳ್ತೇವೆ. ಈಗ ನೋಡಿದರೆ ಮೋಡ, ಮುಗಿಲು, ಸೆಕೆ, ಎಂಥ ಒಂದು ಹವಾಮಾನ ಏನಾಗ್ತಾ ಇದೆ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನನಗೊಂದು ಇನ್ನೊಂದು ಚುಟುಕ ನೆನಪಾಯಿತು. ಯಾವುದು ಗೊತ್ತುಂಟಾ? ದೇವರ ಮಕ್ಕಳು ನಾವೆಲ್ಲ, ಎಂತು ಒಂದೇ ನಾವೆಲ್ಲ, ದೇವರ ಮಕ್ಕಳು ನಾವೆಲ್ಲ, ಎಲ್ಲರೂ ಒಂದೇ ನಾವೆಲ್ಲ, ಸೂರಿಗೆ ಕಂದರು ನಾವೆಲ್ಲ, ಸಂಕ್ರಾಂತಿ ಹೊಸಗೆಯು ನಿಮಗೆಲ್ಲ, ಸೂರ್ಯಗೆ ಕಂದರು ನಾವೆಲ್ಲ, ಸಂಕ್ರಾಂತಿ ಹೊಸಗೆಯು ನಿಮಗೆಲ್ಲ. ಸೂರ್ಯದೇವರು ಈ ಒಂದು ಸಮಯದಲ್ಲಿ ತನ್ನ ಪಥವನ್ನು ಬದಲಾಯಿಸ್ತಾನೆ. ಅದಕ್ಕೋಸ್ಕರ ಸೂರ್ಯದೇವರನ್ನ ವಂದಿಸುವಂಥ ಒಂದು ಸಣ್ಣ ಚುಟುಕವನ್ನು ನಿಮಗೆ ಈಗ ನಾನು ಹೇಳಿದ್ದೇನೆ. ಈ ಒಂದು ಸಂಕ್ರಾಂತಿಯ ದಿನ ಏನಾಗ್ತದೆ, ಈ ಸೂರ್ಯನ ಪಥ ಬದಲಾಯಿಸುವುದು ಅಂತ ಹೇಳ್ತಾರೆ. ಏನು, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗುವಂತಹ ಒಂದು ಒಳ್ಳೆಯ ಇದು. ಆದರೆ ನೀವೇ ಹೇಳಿ, ನನಗೆ ಗೊತ್ತು, ಈಗ ಕಲಿತ ವಿದ್ಯಾರ್ಥಿಗಳು ಅಥವಾ ವಿಜ್ಞಾನ ಶಿಕ್ಷಕರು ಹೇಳಿ ಹೇಳ್ತಾರೆ, ರೀ ಸೂರ್ಯ ಎಲ್ರಿ ತಿರುಗ್ತಾನೆ, ತಿರುಗೋದು ಭೂಮಿ ಅಲ್ವಾ ಅಂತ.
ಆದರೆ ಭೂಮಿ ತಿರುಗದು ಅಂತ ಹೇಳಿದರೆ ಸಣ್ಣ ಮಕ್ಕಳು ಖಂಡಿತ ಒಪ್ಪೋದಿಲ್ಲ. ಯಾಕೆ ಗೊತ್ತುಂಟ? ನನ್ನ ಮಗ ಒಮ್ಮೆ ಚಿಕ್ಕವನಿದ್ದಾಗ ಭೂಗೋಳ ಪಾಠ ಮುಗಿಸ್ಕೊಂಡು ಮನೆಗೆ ಬಂದ ಮೂರನೇ ಕ್ಲಾಸಲ್ಲಿ. ಭಯಂಕರವನು, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುವಂತಹ ಒಬ್ಬ. ನಾವು ಅವನಿಗೆ ಏಕೇಶ್ವರ ಅಂತ ಹೇಳ್ತಿದ್ವಿ. ಎಲ್ಲದಕ್ಕೂ ಏಕೆ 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 ಅನ್ನೋದು, ಎಲ್ಲದನ್ನು ಏಕೇಶ್ವರ ಪ್ರಶ್ನೆ ಕೇಳುವಂಥವನು. ಅವನೇನು ಮಾಡಿದ, ಶಾಲೆಯಲ್ಲಿ ಇವರು ಹೇಳಿದ್ರಂತೆ ಟೀಚರು, ಭೂಮಿ ಏನಾಗ್ತದೆ, ತನ್ನ ಅಕ್ಷದಲ್ಲಿ ತಿರುಗ್ತದೆ ಅಂಥೇಳಿ. ಇವನಿಗೆ ಆಶ್ಚರ್ಯ ಆಯಿತು. ಮನೆಗೆ ಬಂದು ಕೇಳಿದ, ಅಮ್ಮ ಅದು ಹೇಗೆ ಭೂಮಿ ತಿರುಗ್ತದೆ? ಭೂಮಿ ತಿರುಗುತ್ತಾ ಇದ್ದರೆ ನಾವು ಹೇಗೆ ಬೀಳುವುದಿಲ್ಲ, ನಾವು ನಿಂತ್ಕೊಂಡಿದ್ದೇವಲ್ಲ, ನಾವು ಬೀಳದೆ ಇರ್ಲಿಕ್ಕೆ ಏನು ಕಾರಣ ಅಂತ. ಆಗ ಅವನಿಗೆ ಅದೆಲ್ಲವನ್ನು ವಿವರಣೆ ಕೊಟ್ಟು ಗುರುತ್ವಾಕರ್ಷಣೆ, ಭೂಮಿ ತನ್ನ ಅಕ್ಷದಲ್ಲಿ ಹೇಗೆ ತಿರುಗ್ತದೆ ಅಂತೆಲ್ಲ ಮತ್ತೊಮ್ಮೆ ಕ್ಲಾಸನ್ನು ಅವನಿಗೆ ತಗೊಳ್ಬೇಕಾಯ್ತು ಮರ್ರೆ. ಆದ್ದರಿಂದ ನಿಮಗೇನು ಕ್ಲಾಸ್ ತಗೊಳ್ಳೋದು ಬೇಡ, ಯಾಕೆಂದ್ರೆ ನೀವೆಲ್ಲ ಬುದ್ಧಿವಂತರಲ್ವಾ, ಯಾಕೆಂದರೆ ಈಗಿನ ಆಧುನಿಕ ಜಗತ್ತಿನ ಪ್ರಜೆಗಳು ನೀವೆಲ್ಲ. ಆದ್ದರಿಂದ ನಿಮಗೆ ನಾನೇನು ವಿವರಣೆ ಕೊಡೋದಿಲ್ಲ. ಇಂತಹ ಒಂದು ಇದು ಮಾಡ್ತಾ ಇದ್ದಾಗ ಒಂದು ಸರಿ ನಾವು ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ಅಂದರೆ ಪೊಂಗಲ್ ಅಂದರೆ ನೀವೆಲ್ಲ ಸಂಕ್ರಾಂತಿಯಲ್ಲಿ ಬಾಯಿ ಬಿಟ್ಟು ತಿನ್ನುವಂಥ ತಿಂಡಿ ಅಲ್ವಾ, ಅಂತಹ ಒಂದು ತಿಂಡಿಯನ್ನು ಮಾಡಿದೆವು. ಎಂಥ ತಿಂಡಿ? ಆ ಪೊಂಗಲ್ ಮಾಡಿದೆವು. ಆ ಪೊಂಗಲ್ ಮಾಡಿದ ಕೂಡಲೇ ನಂಗೊಂದು ಕವನ ಹೊಳೀತು. ಏನು ಗೊತ್ತುಂಟ? ಪೊಂಗಲ್ ಪೊಂಗಲ್ ನನ್ನೀ ಮನಸ್ಸು ಸೋತಿದೆ, ಪ್ಲೇಟಲ್ಲಿ ಇರುವ ಈ ಎಳ್ಳು ಬೆಲ್ಲ ಆಹಾ ಹಾ ಹಾ ಎನಿಸಿದೆ, ನನ್ನ ನಾಲಿಗೆಯಲ್ಲಿ ನೀರಿಳಿಯ ತೊಡಗಿ ಮೆಲ್ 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 ಎನ್ನುತ್ತಿದೆ, ಮೆಲ್ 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 ಎನ್ನುತ್ತಿದೆ. ಅಂದರೆ ಎಳ್ಳು ಬೆಲ್ಲ ಪೊಂಗಲ್ಲು ನೋಡಿದ ಕೂಡಲೇ ಬಾಯಲ್ಲಿ ನೀರಿಳಿತದೆ. ಹಾಗೆ ಅದನ್ನು ಕುರಿತು ಒಂದು ಸಣ್ಣ ಇದನ್ನು ಚುಟುಕ ನಾನು ಬರೆದಿದ್ದೆ. ಅದು ಅಷ್ಟೇ ಅಲ್ಲ, ಒಂದು ಮುಷ್ಟಿ ತೆಗೆದು ಬಾಯಿಗೂ ಹಾಕಿದ್ದೆ. ಯಾಕೆಂದರೆ ಅಷ್ಟು ಖುಷಿ ಆಗ್ತದೆ ಪೊಂಗಲ್ ಅಥವಾ ಎಳ್ಳು ಬೆಲ್ಲ ಅಂತ ಹೇಳಿದರೆ. ಇಂತಹ ಒಂದು ಎಳ್ಳು ಬೆಲ್ಲ ತಿಂದು ನಾವು ಮಾಡುವಂತಹ ಇದನ್ನು ನೋಡಿ ನನಗೆ ನನ್ನ ಮಗಳು ಹಾಡ್ತಾ ಇದ್ದಿದ್ದು ನೆನಪಾಯಿತು. ಏನು ಗೊತ್ತುಂಟಾ? ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆಯ ಮಾತನಾಡೋಣ, ಎಳ್ಳು ಬೆಲ್ಲವ ತಿನ್ನೋಣ, ಒಳ್ಳೆಯ ಮಾತನಾಡೋಣ, ಸಂಕ್ರಾಂತಿ ಸೊಬಗ ಸವಿಯೋಣ, ಸುಗ್ಗಿಯ ಹಾಡಿ ಹಿಗ್ಗೋಣ, ಸುಗ್ಗಿಯ ಹಾಡಿ ಹಿಗ್ಗೋಣ ಅಂತ ನಾನು ಹಾಡಿದ ಕೂಡಲೇ ನನ್ನ ಮಗಳು ಡ್ಯಾನ್ಸ್ ಶುರು ಮಾಡಿದ್ಲು. ಹಾಗೆ ಈ ಒಂದು ಸಂಕ್ರಾಂತಿಯ ಸೊಬಗು ಅಪಾರ ಅದಮ್ಯ ಒಂದು ಉತ್ಸಾಹ ಇರುವಂಥ ಒಂದು ಕಾರ್ಯಕ್ರಮ. ನೋಡಿದ್ರ? ಅಯ್ಯೋ ನೋಡಿರ್ಲಿ ಮಾರಾಯರೆ ಅಂತೀರಾ? ಆಯಿತು, ಕೇಳಿದ್ರೆ ನಾವು ಸಂಕ್ರಾಂತಿ ಆಚರಿಸಿದ್ದನ್ನು ಚುಟುಕುಗಳಲ್ಲಿ ಚುಟುಕಾಗಿ ಹೇಳಿದ್ದೇನೆ. ಅವತ್ತು ಮಾಡಿದ ಎಳ್ಳು ಬೆಲ್ಲ ಇನ್ನೂ ಇದೆ ನೋಡಿ. ಬೆ ಬನ್ನಿ, ಎಳ್ಳು ಬೆಲ್ಲ ನೀವು ತಿನ್ನಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಹೋಗಿ ಬನ್ನಿ. ನಮಸ್ಕಾರ. ಬರ್ತೀರಲ್ವಾ?